ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ.
Hi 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 hi.
S ವೀಕ್ಷಕರೇ, ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಸೀತಾಫಲ ಪ್ರೂನಿಂಗ್ ಮಾಡೋದ್ರ ಬಗ್ಗೆ ತಿಳಿಸಿದ್ದೆ. ಅದು ಅಂದರೆ ಇದೇ ತಿಂಗಳ ಮೇ ಹದಿನೈದನೇ ತಾರೀಕು ನಾನು ನನ್ನ ಜಮೀನಿನಲ್ಲಿರುವಂಥ ಸೀತಾಫಲ ಗಿಡಗಳನ್ನು ನಾನು ಪ್ರೂನಿಂಗ್ ಮಾಡಿ ನಿಮಗೆ ತೋರಿಸಿದ್ದೆ ಮಾಹಿತಿನ. ಸೊ ಯಾವ ಥರ ಪ್ರೂನಿಂಗ್ ಮಾಡಬೇಕು ಅಂತೇಳಿ ನಾನು ಕಂಪ್ಲೀಟಾಗಿ ನಿಮಗೆ ತೋರಿಸಿದ್ದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಆ ವಿಡಿಯೋನ ಕೂಡ ನೀವು ನೋಡಿದ್ದೀರಿ. So thank you very much. And
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಇವತ್ತೇನಪ್ಪ ಅಂತಂದರೆ ಇದೇ ತಿಂಗಳ ಮೇ ಇಪ್ಪತ್ತೈದನೇ ತಾರೀಕು, ಅಂದರೆ ಕಳೆದ ಹದಿನೈದನೇ ತಾರೀಕು ವಿಡಿಯೋ ಮಾಡಿದ್ದೆ, ಇವತ್ತು ಇಪ್ಪತ್ತೈದನೇ ತಾರೀಕು. ಸೊ ಅಂದರೆ ಇಲ್ಲಿಗೆ ಹತ್ತು ದಿನಗಳಾಯಿತು. ಹತ್ತು ದಿನಗಳ ನಂತರ ಮತ್ತೆ ನಾನು ಅದೇ ಸೀತಾಫಲ ತೋಟದಲ್ಲಿ ನಾನು ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಈ ವಿಡಿಯೋದ ವಿಶೇಷ ಏನಪ್ಪ ಅಂತಂದರೆ, ನಾನು ಕಳೆದ ಹತ್ತು ದಿನಗಳಿಂದ ನಾನೇನು ವಿಡಿಯೋ ಮಾಡಿದ್ದೆ, ಆ ಪ್ರೂನಿಂಗ್ ಮಾಡಿದ್ದೆ, ಆ ತೋಟದಲ್ಲಿ ನಾನು ಇವಾಗ ನಿಂತ್ಕೊಂಡು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಬ್ಯಾಕ್ ಟು ಬ್ಯಾಕ್ ಅಂತಂದರೆ, ಸೊ ಅಲ್ಲಿನ ರಿಸಲ್ಟ್ ನಿಮಗೆ ತೋರಿಸಲಿಕ್ಕೆ ಬಯಸ್ತಾ ಇದ್ದೀನಿ. ವಿತಿನ್ ಟೆನ್ ಡೇಸಲ್ಲಿ ಯಾವ ಥರ ಬಂದಿದೆ ಚಿಗುರು ಅನ್ನೋದನ್ನು ನಾನು ನಿಮಗೆ ತೋರಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಇದಾ ವಿಷಯ.
ನನಗೆ ಪ್ರೂನಿಂಗಲ್ಲಿ ಅಷ್ಟೊಂದು ಮಾಹಿತಿ ಇರಲಿಲ್ಲ ಪ್ರೂನಿಂಗ್ ಮಾಡೋದ್ರಲ್ಲಿ. ಯಾಕಂದರೆ ನಾನು ಈ ಪೇರ್ಲೆ ಗಿಡ ಇತ್ತಲ್ಲ ನಂದು, ಈ ಪಕ್ಕದ ಇದೇ ತೋಟದ ಪಕ್ಕದಲ್ಲಿ ಪೇರ್ಲೆ ಮಾಡಿದ್ದೆ ಎರಡು ಎಕರೆ. ಆ
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ. ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಆ ಪೇರ್ಲೆ ಗಿಡನ ಕಟ್ ಮಾಡೋಕ್ಕೆ ಅಂತೇಳಿ ನಾನು ಕುಷ್ಟಗಿಯಿಂದ ಜ ಲೇಬರ್ಗಳನ್ನ ಕರೆಸ್ತಿದ್ದೆ ನಾನು ಪ್ರೂನಿಂಗ್ ಮಾಡೋರನ್ನ. ಸೊ ಕುಷ್ಟಗಿಲಿ ನಿಮಗೆ ಭಾಳಷ್ಟು ಜನ ಸಿಗ್ತಾರೆ, ಅದ್ರ ಬಗ್ಗೆ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ ನಾನು ಯೂಟ್ಯೂಬಲ್ಲಿ ಪ್ರೂನಿಂಗ್ ಮಾಡೋರ ಬಗ್ಗೆ. ಅವ್ರನ್ನ ಕರೆಸಿ ನಾನು ಪ್ರೂನಿಂಗ್ ಮಾಡಿಸ್ತಿದ್ದೆ. ಅದ್ರ ಜೊತೆಗೆ ಈ ಸೀತಾಫಲ್ ಕೂಡ ನಾನು ಪ್ರೂನಿಂಗ್ ಮಾಡಿಸ್ತಿದ್ದೆ ಕಳೆದ ಮೂರು ವರ್ಷದಿಂದ. ಸೊ ಈ ವರ್ಷ ನನಗೆ ಪ್ರೂನಿಂಗ್ ಮಾಡೋದು ಹೇಗೆ ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಇದಿಷ್ಟಕ್ಕೆ ನಾನು ಅವ್ರನ್ನ ಕರೆಸಿ ಪ್ರೂನಿಂಗ್ ಮಾಡೋಕ್ಕಾಗಲ್ಲ. ನನ್ನ ಕೆಲ ಬರೀ ಎರಡುನೂರು ಗಿಡ ಮಾತ್ರ ಇದ್ದಾವೆ ನಾನು ಸೀತಾಫಲ ಗಿಡ. ಸೊ ಬರೀ ಎರಡುನೂರು ಗಿಡಕ್ಕೆ ಅವ್ರು ಬರಬೇಕು ಅಂತಂದರೆ ಕಷ್ಟ ಆಗುತ್ತೆ ಅಷ್ಟು ದೂರದಿಂದ, ಅವ್ರಿಗೂ ಗಿಂಟಲ್ಲ, ಹಾಗಾಗಿ ನಾವು ಬರೋಕ್ಕಾಗಲ್ಲ ಅಂತ ಹೇಳಿದರು. ಬಟ್ ಅವರು ಕೂಡ ಬ್ಯುಸಿ ಇದ್ದಾರೆ ಅಂತಲೂ ಹೇಳಿದರು. ಅದಕ್ಕೆ ನಾನೇ ಪ್ರೂನಿಂಗ್ ಮಾಡ್ಕೊಂಬಿಡೋಣ ಅಂತೇಳಿ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ಯಾವ ಥರ ಪ್ರೂನಿಂಗ್ ಮಾಡಬೇಕು ಅಂತ. ಸೊ ಅಷ್ಟರಲ್ಲಿ ನನ್ನ ಗೆಳೆಯರೊಬ್ಬರು ನಮ್ಮ ಇದೇ ಲಿಂಗಸೂಗೂರು ತಾಲೂಕಿನಲ್ಲಿ ಕರೇದ್ಕಲ್ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಒಬ್ಬರು ಮಲ್ಲಿಕಾರ್ಜುನ್ ಗೌಡ, ಕನ್ನರಿ ಮಲ್ಲಿಕಾರ್ಜುನ್ ಗೌಡ ಅಂತ ಒಬ್ಬರು ಅವ್ರದ್ದು ತೋಟ ಇದೆ. ಸೊ ನಮ್ಮ ಫ್ರೆಂಡ್ ಕಡೆಯಿಂದ ಅವರು ಪರಿಚಯ ಆದರು. ಪರಿಚಯ ಅಂದರೆ ಫೋನಲ್ಲಿ ಮಾತ್ರ, ಇನ್ನೂ ಅವ್ರನ್ನ ಭೇಟಿಯಾಗೋಕ್ಕಾಗಿಲ್ಲ. ಸೊ ಹೋಗಬೇಕು ಅವ್ರ ತೋಟಕ್ಕೆ ಕೂಡ. ಅವ್ರದ್ದು ಸೀತಾಫಲ ತೋಟ ಇದೆ, ಅವರು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು ಮೇಂಟೆನೆನ್ಸು. ಯಾಕಂದರೆ ಮೊನ್ನೆ ತಾನೇ ಇದೇ ತಿಂಗಳ ಮೊದಲನೇ ವಾರದಲ್ಲಿ ಅವರು ಒಂದನೇ ತಾರೀಕಿಂದನೇ ಪ್ರೂನಿಂಗ್ ಮಾಡಿ ಮುಗಿಸಿದ್ದಾರೆ. ಸೊ ನಮ್ಮ ಫ್ರೆಂಡು ಅವ್ರ ಫೋನ್ ನಂಬರ್ನ ಕೊಟ್ಟಿದ್ದಕ್ಕೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸರ್ ಈ ಥರ ಇದೆ, ಯಾವ ಥರ ಕಟ್ ಮಾಡಬೇಕು ಅಂತ ಕೇಳಿದೆ. ಕೇಳೋದ್ರ ಜೊತೆಗೆ ಒಂದು ಗಿಡನ ಪ್ರೂನಿಂಗ್ ಮಾಡಿಬಿಟ್ಟು ನಾನು ಅವ್ರಿಗೆ ವಾಟ್ಸಪ್ ಮುಖಾಂತರ ಕಳಿಸಿದೆ. ಸರ್ ಈ ಥರ ಪ್ರೂನಿಂಗ್ ಮಾಡಿದ್ದೀನಿ ಹೇಗೆ ಅಂತ ಕಳಿಸಿದರೆ ಅವರು ಅದೇ ಫೋಟೋನ ಅಬ್ಸರ್ವ್ ಮಾಡಿ ಝೂಮ್ ಮಾಡಿ ಪ್ರತಿಯೊಂದು ಬ್ರಾಂಚ್ಗಳನ್ನ ಅಬ್ಸರ್ವ್ ಮಾಡಿದ್ದಾರೆ ನಾನು ಕಳಿಸಿರೋಂಥ ಫೋಟೋನ.
ಅದರಲ್ಲಿ ಒಂದೆರಡು ಬ್ರಾಂಚ್ಗಳನ್ನು ಉದ್ದ ಕಟ್ ಮಾಡಿದ್ದೀನಿ. ಅಂದರೆ ಜಾಸ್ತಿ ಉದ್ದಕ್ಕೆ ಕಟ್ ಮಾಡಿರೋದ್ರಿಂದ ಅವರು ಆ ಫೋಟೋನ ಎಡಿಟ್ ಮಾಡಿಬಿಟ್ಟು ಇಷ್ಟು ಉದ್ದ ಬೇಡ ಸರ್, ಇನ್ನೂ ಜಾಸ್ತಿ ಆಯ್ತಿದು, ಇಲ್ಲಿವರೆಗೂ ಕಟ್ ಮಾಡಿ ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಎಡಿಟ್ ಮಾಡಿ ಮಾರ್ಕ್ ಮಾಡಿಬಿಟ್ಟು ಅದೇ ಫೋಟೋನ ನನಗೆ ಮತ್ತೆ ವಾಟ್ಸಪ್ಪಲ್ಲಿ ಕಳಿಸಿ ಈ ಥರ ಮಾಡಿ ಅಂತ ಹೇಳಿ ಸಲಹೆ ಕೊಟ್ಟರು. ಸೊ ಮಲ್ಲಿಕಾರ್ಜುನ ಗೌಡ ಕನ್ನರಿ ಅವರೇ, ನಿಮಗೆ ತುಂಬ thanks ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದರೆ ನೀವು ಒಳ್ಳೆ ಮಾಹಿತಿ ಕೊಟ್ಟರಿ ನನಗೆ ಪ್ರೂನಿಂಗಲ್ಲಿ. ಸೊ ನೀವು ಹೇಳಿದ ಪ್ರಕಾರನೇ ನಾನು ಪ್ರೂನಿಂಗ್ ಮಾಡಿರ್ತೀನಿ. ಸೊ ಅದರ ರಿಸಲ್ಟೇ ನನಗೆ ಇವತ್ತು ಈ ಥರ ಬಂದಿದೆ. ಸೊ ಏನಂತಂದರೆ ನಾನು ಪ್ರೂನಿಂಗ್ ಮಾಡಿದ ಮೇಲೆ ಹತ್ತೇ ಹತ್ತು ದಿನಗಳಲ್ಲಿ ಈ ರೀತಿಯಾಗಿ ಒಂದು ಒಳ್ಳೆ ಚಿಗುರು ಬಂದಿದೆ. ಆಮೇಲೆ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ವಿತಿನ್ ಎ ಟೆನ್ ಡೇಸ್ ಈ ರೀತಿಯಾಗಿ ನೀವು ಚಿಗುರನ್ನು ನೋಡ್ಬೋದು. ನನಗೆ ಆಶ್ಚರ್ಯ ಆಗ್ತಾಯಿದೆ. ಅಂದರೆ ಪ್ರತಿಯೊಂದು ನಾನು ಎಲ್ಲಿ ಕಟ್ ಮಾಡಿದ್ದೀನಿ ಅಲ್ಲಿಂದನೇ ನೀಟಾಗಿ ಚಿಗುರು ಅನ್ನೋದು ಬಂದಿದೆ ನೋಡಿ. ಆಮೇಲೆ ಇನ್ನು ಗೊಬ್ಬರ ಕೂಡ ಕೊಡಬೇಕಂತ ಹೇಳಿದರು. ಆ ಗೊಬ್ಬರ ಇನ್ನೂ ಮಾಹಿತಿ ತೊಗೊಂಡಿಲ್ಲ, ಯಾಕಂದರೆ ನಾನು ಇನ್ನೂ ಕೆಳಗಡೆ ಕ್ಲೀನಿಂಗ್ ಮಾಡಿಲ್ಲ ನಾನು ನನ್ನ ಜಮೀನನ್ನ. ಅಷ್ಟರಲ್ಲಿ ಮಳೆ ಬಂತು. ನಾನು ಪ್ರೂನಿಂಗ್ ಎರಡರಿಂದ ಮೂರು ದಿನ ಕಳೀತು ನಾನು ಇಷ್ಟು ಎರಡು ನೂರು ಗಿಡಗಳನ್ನ ನಾನು ಪ್ರೂನಿಂಗ್ ಮಾಡೋಕ್ಕೆ. ಅಷ್ಟರಲ್ಲಿ ಮಳೆ ಚಾಲುವಾಗಿದ್ದು ಇನ್ನೂ ತನಕ ನಮ್ಮ ರಾಯಚೂರು ಜಿಲ್ಲೆ ಅಂತಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಮಳೆ ಜಾಸ್ತಿ ಇದೆ. ಹಾಗಾಗಿ ಕಸ ಕ್ಲೀನ್ ಮಾಡೋಕ್ಕಾಗಿಲ್ಲ. ಸೊ ಈ ಪೈಪು ತೆಗೆದು ನಾನು ಇನ್ನು ಕ್ಲೀನ್ ಮಾಡ್ಕೋಬೇಕು, ಮಾಡಿಕೊಂಡು ನಾನು ಗೊಬ್ಬರ ಕೊಡ್ತೀನಿ. ಸೊ ಈ ವಿಡಿಯೋ ಮುಖಾಂತರ ನಾನು ಕನ್ನರಿ ಮಲ್ಲಿಕಾರ್ಜುನ ಗೌಡ ಅವರಿಗೆ ನಾನು ತುಂಬ ಹೃದಯದ thank you ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸರ್. ಅವ್ರ ಗೈಡ್ ಮುಖಾಂತರನೇ ನಾನು ಕಟ್ ಮಾಡಿರೋದ್ರಿಂದ ಇದು ಒಳ್ಳೆ ರಿಸಲ್ಟ್ ಬಂತಂತ ಹೇಳ್ಬೋದು. ಸೊ ನೀವು ಕೂಡ ಇದೇ ರೀತಿ ಪ್ರೂನಿಂಗ್ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಅಷ್ಟೇ.
ಸೊ ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆ ಇಟ್ಕೊಂಡು ನಾನು ನಿಮಗೆ ಸಿಗ್ತೀನಿ ಅಂತ ಭರವಸೆ ಕೊಡ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮೆಸೇಜ್ ಇಟ್ಕೊಂಡು, ಅಂದರೆ ವಿಶೇಷತೆ ಇಟ್ಕೊಂಡು ನಾನು ಮತ್ತೆ ವಿಡಿಯೋ ಮಾಡಿ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತೀನಿ. ಸೊ ಅಲ್ಲಿವರೆಗೂ thank you, thank you very much, bye.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.